ನಾನು 108 ಕಡೆ ಅಡ್ಡಾಡ್ತಿರ್ತೀನಿ, 108 ಜನರ ಸಂಪರ್ಕದಲ್ಲಿದ್ದೀನಿ. ಯಾರ ಮನೆಗೆ ಹೋಗ್ತೀನಿ, ಯಾರ್ದೋ ಆಫೀಸಿಗೆ ಹೋಗ್ತೀನಿ, ಅವ್ರು ಕರೀತಾರೆ ಪ್ರೀತಿಯಿಂದ, ಅಲ್ಲೆಲ್ಲ ಹೋಗ್ತೀನಿ. ಯಾರ್ದೋ ಮನೆಗೆ ಹೋಗಿರ್ತೀನಿ. ಅವಾಗ ಅವ್ರಿಗೆ ಒಂದು ಧಾವಂತ, ಗುರುಗಳು ಎಲ್ಲ ತಿಳ್ಕೊಂಡು ಸರ್ವಜ್ಞರ್ದಾರ ಅಂತ ತಿಳ್ಕೊಂಡಿರ್ತಾರೆ ಅವರು. ಅದಕ್ಕೆ ಗುರುಗಳ, ಸರ್ ನಮ್ಮ ಮನೆ ಹೇಗೈತೆ ನೋಡ್ರಿ, ಯಾಕೋ ಭಾಳ ಒಟ್ಟು ಕೈಯ ರೊಕ್ಕ ನಿಲ್ಲವಲ್ದು, ಒಬ್ರಿಗೊಬ್ಬರು ಇದು ಇಲ್ಲ, ನನ್ನ ಕಂಡ್ರೆ ಆಕೆಗೆ ಆಗೋದಿಲ್ಲ, ಆಕೆ ಕಂಡ್ರೆ ನನಗೂ ಆಗೋದಿಲ್ಲ ಇದು ಗುರುಗಳ. ಅದಕ್ಕೆ ಸ್ವಲ್ಪ ಎಲ್ಲ ಮನೆ ಸರಿ ಐತಿ ನೋಡ್ರಿ, ಈ ಬಾಗಲ ಗೀಗಲ, ಇದು ಬಾಗಲ ಏನಂತಲ್ರಿ ಗುರುಗಳ, ಇದು ಆ್ಯಕ್ಚುಲಿ ಇದು ಉತ್ತರ ದಿಕ್ಕಿಗೆ ಐತ್ರಿ, ಉಳ್ಕಿದ್ದೆಲ್ಲ ನೋಡ್ರಿ ಸರಿ ಐತಿಲ್ಲ ಅಂತಾರೆ. ಯಾಕೋ ಅವಲಕ್ಷಣ ಸ್ವಲ್ಪ ಕಾಣಿಸ್ತಾವ, ನೋಡಿ ಬಂದು ಕೂಡ್ತೀನಿ, ಗುರುಗಳು ಎಲ್ಲ ಸರಿ ಐತ್ರಿ ಅಂತಾರೆ. ಇಲ್ಲಪ್ಪ, ಸ್ವಲ್ಪ ಮನ್ಯಾಗ ಸ್ವಲ್ಪ ನೆಗೆಟಿವಿಟಿ ತುಂಬೈತೆ, ಅದಕ್ಕೆ ನಿಮ್ಗೆ ಸುಖ ಶಾಂತಿ ನೆಮ್ಮದಿ ಸಮಾಧಾನ ಇಲ್ಲ ಅಂತ. ಪಕ್ಕದಲ್ಲಿ ಕೂತಂಥ ಅವ್ರ ಮೊಮ್ಮಗ, ಗುರುಗಳೇ ಅದು ನೆಗೆಟಿವಿಟಿ ಅಂದರೆ ಏನು ಅಂತಂದವ. ನಿನಗೆ ಅರ್ಥ ಆಗುವಂಗೆ ಹೇಳ್ಬೇಕಂದ್ರೆ ನೋಡಪ್ಪ, ಈ ದೆವ್ವ ಭೂತ ಅಂತ ಕೇಳಿ ನೀನು ಅಂತ ಅಂದೆ. ಹೌದು ರೀ ಕೇಳಿ ನಾನು, ಒಂದು ಸಲ ನೋಡಿನೂ ಕೂಡ ಅಂದ. ಹೌದಾ, ಅದು ಏನ ಅದು ಈಗ ದೆವ್ವ ಭೂತ ಏನು ಅಂತೀವಲ್ಲ, ಪ್ರೇತ ಪಿಶಾಚಿ ಅಂತೀವಲ್ಲ, ಅದಕ್ಕೆ ನಾವು ನೆಗೆಟಿವಿಟಿ ಅಂತೀವಿ. ಪಾಸಿಟಿವಿಟಿಗೆ ದೇವ್ರು ಅಂತೀವಿ. ನಿನಗೆ ಎಷ್ಟು ಏನು ಕಲಿತಿ ಅಂತೆಲ್ಲ ವಿಚಾರ ಮಾಡಿ ಹೇಳಿದೆ. ಪಾಸಿಟಿವಿಟಿಗೆ ದೇವ್ರು ಅಂತೀವಿ, ನೆಗೆಟಿವಿಟಿಗೆ ದೆವ್ವ ಐತಿಪ್ಪ ಅಂತೀವಿ. ಅದಕ್ಕೆ ನಿಮ್ಮ ಮನ್ಯಾಗ ಸ್ವಲ್ಪ ಅವು ಇವು ನೆಗೆಟಿವಿಟಿ ಅದಾವಪ್ಪ, ಅದಕ್ಕೆ ಸ್ವಲ್ಪ ಕಿರಿಕಿರಿ ಅದ ಅಂತಿಕೊಂಡು ಅವ್ರು ಹೇಳಿದೆ. ಹೇಳೋಣ ಒಮ್ಮೆ ಆಯಿತು. ಹೇಳಿದ ಮೇಲೆ ನಾನು ಹೇಳಿ ಮರೆತೆ, ಅವರು ಕೇಳಿ ಮರೆತಿದ್ರು ಅವ್ರಿಗೆ ಗೊತ್ತಿಲ್ಲ, ಕೇಳಿ ನೆನಪಿಟ್ಕೊಂಡಿದ್ರು ಅವರು. ಕೇಳಿ ನೆನಪಿಟ್ಕೊಂಡಿದ್ರು. ಮುಂದೆ 4-5 ತಿಂಗಳಾಗ್ತದೆ. ಒಂದು 4 ತಿಂಗಳಾದ ಮೇಲೆ ಮೊಮ್ಮಗನ ಕರ್ಕೊಂಡು ಆ ವೃದ್ಧ ಸಾಧಕರು ಬಂದರು. ಗುರುಜಿ ಇವ ಹೆದರ್ಕೊಂಡಂಗೆ ಮಾಡ್ಯಾನ ನೋಡ್ರಿ ಗುರುಗಳ, ಏನಾಗೈತೆ ಏನ ಹಂಗೆ ಹಿಂಗೆ ಅಂತಂದು ಅಂದ. ನಾನು ಕಣ್ಣು ಬೀಳಿಸ್ಕೊಂಡಂಗೆ ಆಗಿದ್ದು, ಸುಮ್ಮನೆ ಕಲಕ್ ಅಂತ ಹೆದರ್ದಂಗೆ ಮಾಡೋದು ನನ್ನ ಎದುರಿಗೇ ಮಾಡಕತ್ತಿದ್ದ. ಅವಾಗ ನಾನು ಏನಪ್ಪ ಏನಕ್ಕಂದ ಏನಾಗೈತೆ ಅಂತ ತಿಳ್ಕೊಂಡು ಪ್ರೀತಿಯಿಂದ ಅವನ ತಲೆ ಮೇಲೆ ನೇವರಿಸಿ, ಯಾಕಪ್ಪ ಹಿಂಗ್ಯಾಕೆ ಮಾಡಕತ್ತಿ, ಏನಾಗೈತೆ ನಿನಗೆ ಅಂತ ಕೇಳಿದೆ. ಗುರೂಜಿ ನಮ್ಮ ಮನ್ಯಾಗ ದೆವ್ವ ಐತ್ರಿ, ನಮ್ಮ ಮನ್ಯಾಗ ಭೂತ ಭಾಳ ದೊಡ್ಡ ಭೂತ ಅದ ರೀ, ಹಂಗೆ ಹಿಂಗೆ ಆಗುತ್ತೆ. ಏನೇ ಆಪಣ ಎಲ್ಲಿ ಭೂತೋ ಎಲ್ಲಿ ಸುಡು, ಮತ್ತು ನೀವೇ ಹೇಳಿರಲ್ರಿ ಅಂದವ ನನಗೆ. ಅಯ್ಯೋ ದೇವ್ರ ಅಂತಂದೆ. ಏನು ಹೇಳಿದ್ದೆಪ್ಪ ಅಂತ. ಮತ್ತು ಮನ್ಯಾಗ ಭೂತ ಅಂತ ಹೇಳಿದ್ರಲ್ಲ ಅಂತಂದ. ಅಲ್ಲೋ ನೆಗೆಟಿವಿಟಿ ಅಂತ ಹೇಳಿನಿ ನಾನು, ಅದಕ್ಕೆ ಭೂತ ಹೌದು ನೀವೇ ಹೇಳಿರಲ್ರಿ, ಭೂತ ಪ್ರೇತ ಅದಕ್ಕೆ ನೆಗೆಟಿವಿಟಿ ಅಂತಾರ.
ಅಂದ ಅನ್ನಕತ್ತಿದವ. ಅದನ್ನು ಡಿಪೆಂಡ್ ಮಾಡ್ಕೊಂಡ ನಾವು ಹೇಳಿದ್ದು ತಪ್ಪು ಅಂದ್ಕೊಂಡು ನನಗೆ ಇದು ಆಗುವಂಗೆ ನನಗೆ ಹೇಳಿದ. ನನಗೆ ಶಾಕ್ ಆಯ್ತು ಆ್ಯಕ್ಚುಲಿ. ನಾವು ಮಾತಾಡ್ತೀವಿ ಮಾತಾಡ್ತೀವಿ, ಹಿಂದೆ ನೋಡ್ಲಾರ್ದ ಮುಂದೆ ನೋಡ್ಲಾರ್ದ ನಾವು ಏನೋ ಒಂದು ಶಬ್ದ ಅಂದದ್ದು ಯಾವ ಥರ ಪರಿಣಾಮ ಆಗತ್ತೆ ಅನ್ನೋದು ನಾವು ತಿಳಿಯದೇ ಮಾತಾಡಿಬಿಡ್ತೀವಲ್ಲ, ತಪ್ಪು ಅನ್ನಿಸ್ತು ನನಗೆ. ಭಾಳ ಭಾಳ ನನಗೆ ಫೀಲ್ ಆಯ್ತು. ಅವನು ಕೂಡಿಸ್ಕೊಂಡು ಇಲ್ಲಪ್ಪ ಭಾಳ ತಿಳುವಳಿಕೆ ಹೇಳಿದೆ, ಭಾಳ ತಿಳುವಳಿಕೆ ಹೇಳಿದೆ. ಮತ್ತು ಅವನ್ನ ಹಿಪ್ನಾಟಿಕ್ ಲೆವೆಲ್ ಕರ್ಕೊಂಡು ಹೋದೆ ಬಂದು. ಯಾಕಂದ್ರೆ ನನಗೂ ಅವನ ಗತಿ ಅವನ ಸ್ಥಿತಿ ನೋಡಿ ಭಾಳ ಕೆಟ್ಟ ಅನ್ನಿಸ್ತು. ಅದಕ್ಕೆ ನನ್ನ ಪೂಜಾ ಕೊಡಿ ಕರ್ಕೊಂಬಂದು ಅವನ ಹಿಪ್ನಾಟಿಕ್ ಲೆವೆಲ್ಗೆ ಒಯ್ದು, ನೀನು ಏನು ನಿನ್ನ ಮನಸ್ಸಿನೊಳಗೆ ಕುಡಿಸಿಯಲ್ಲ ಅದು ತಪ್ಪದ, ಅಲ್ಲಿ ಭೂತಾನೂ ಇಲ್ಲ, ಇದು ಇಲ್ಲ, ಪ್ರೇತಾನೂ ಇಲ್ಲ, ಪಿಶಾಚನೂ ಇಲ್ಲ, ಎಂಥದ್ದು ಇಲ್ಲ, ಅದು ನಮ್ಮ ಮನಸ್ಸಿನ ಭ್ರಮೆ. ಅದು ಪ್ರೇತ ಭೂತ ಅನ್ನೋದು, ನೆಗೆಟಿವಿಟಿ ಅನ್ನೋದು ಹೆಂಗೆ ಅದು ಹೆಂಗಿರ್ತದೆ, ಅದು ಹೆಂಗೆ ಕಾಟ ಕೊಡ್ತದೆ ಅನ್ನೋದನ್ನು ಅವಂಗೆ ತಿಳಿಯೋ ಭಾಷೆಯೊಳಗೆ ಅವ್ನು ಹೇಳ್ತಾ ಹೋದೆ. ಮತ್ತು ಪ್ರಾಣಾಯಾಮಿಕ ಟೆಕ್ನಿಕ್ ಹೇಳ್ಕೊಟ್ಟೆ. ಒಂದೇ ಸಲಕ್ಕನ ಅವಂಗೆ ಧ್ಯಾನಕ್ಕೆ ಕಲಿಸಿದೆ. ಈ ಥರ ಧ್ಯಾನ ಮಾಡ್ಕೊಂಡು ಒಂದು ಉಸಿರು ತೊಗೊಂಡು ಈಗ ಹಿಂಗೆ ಹೇಳ್ಕೊ ಅಂತ ತಿಳ್ಕೊಂಡು ಎಲ್ಲ ಹೇಳಿದೆ. ಕಮ್ಮಿ ಏನೋ ಆಯ್ತು, ಆದರೆ ನನ್ನ ಮನಸ್ಸಿನಾಗ ಕುಂತು ಬಿಡ್ತದೆ. ಇವಾಗ ಹಂಗೆ ಆಗಲಿಕ್ಕೆ ಕಾರಣ ನಾನೇ ಆಗ್ಬಿಟ್ನಲ್ಲ ಅಂತ ತಿಳ್ಕೊಂಡು. ನೆಗೆಟಿವಿಟಿ ಅನ್ನೋದೇ ಭೂತ, ನೆಗೆಟಿವಿಟಿ ಅನ್ನೋದೇ ದೆವ್ವ, ಪ್ರೇತ ಅಂತ ಹೇಳಿಬಿಟ್ನಲ್ಲ. ಆ ಮಗನ, ಆ ಮೊಮ್ಮಗನ ತಲೆಯೊಳಗೆ ಕುಂತು ಬಿಡ್ತಲ್ಲ. ಮಕ್ಕಳ ಮನಸ್ಸು ಎಷ್ಟು ಮುಗ್ಧ. ಜನರು ಉಳ್ಕಿದವರು ದೊಡ್ಡವರು ಒಪ್ಕೊಂತಾರೆ ಇಲ್ಲ ಗೊತ್ತಿಲ್ಲ, ತಟ್ಟನೆ ಒಪ್ಕೊಂಡ್ಬಿಡ್ತಾರೆ ಅವರು. ಅದು ಒಂದು ಮನುಷ್ಯನ ಆಳಕ್ಕೆ ಹೋಗಿತ್ತು. ನನಗೆ ಭಾಳ ಗಾಬರಿ ಆಯ್ತು. ಯಪ್ಪ ಏನು ಹೇಳಬೇಕಪ್ಪ, ಹೆಂಗೆ ಹೇಳಬೇಕಪ್ಪ, ಹಿಂಗಾದ್ರೆ ಹೆಂಗೆ, ನಾನು ಹೇಳೋ ಮಾತು ಈ ಪರಿ ಪರಿಣಾಮ ಆಗತ್ತಪ್ಪ ಅಂತಂದ್ರೆ ನಾನು ಭಾಳ ಎಚ್ಚರಿಕೆ ಇರಬೇಕು ಅಂತ ಅವಾಗಲಿದ್ದ ನಾನು ಅತ್ಯಂತ ತೂಕಬದ್ಧವಾಗಿ ಹಿಂದೆ ಮುಂದೆ ನೋಡಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟೆ ನಾನು. ಆದರೂ ಕೆಲವೊಮ್ಮೆ ನಾಲಿಗೆ ಜಾರ್ತದೆ ರೀ, ಹೇಳ್ತಾ ಹೇಳ್ತಾ ಏನೋ ಶಬ್ದಗಳು ಬರ್ತಾವೆ, ಹೇಳ್ತಾ ಹೇಳ್ತಾ ಏನೋ ಸ್ವಲ್ಪ ಅಪಶಬ್ದಗಳು ಬರ್ತಾವೆ, ಸ್ವಲ್ಪ ಸ್ವಲ್ಪ ಕೀಳು ವಾಕ್ಯಗಳು ಬರ್ತಾವೆ. ಏನು ಮಾಡೋದು, ಮಾತಾಡ್ತಾ ಮಾತಾಡ್ತಾ ಬಂದ್ಬಿಡ್ತದೆ. ಎಲ್ಲೋ ಒಂದು ಯಾವುದೋ ಹಳೆ ಸಂಸ್ಕಾರ ಒಳಗಿರ್ಬೋದು, ಅದಕ್ಕೆ ಕೆಟ್ಟ ವಾಕ್ಯಗಳು ಬಂದ್ಬಿಡ್ತವೆ. ಏನು ಮಾಡಲಿಕ್ಕಾಗತ್ತೆ, ನಾವು ಒಪ್ಕೊತೀನಿ, ಹೌದಪ್ಪ ನನ್ನ ತಪ್ಪಾತು ಅಂದ್ಕೊತೀನಿ ನಾನು ಅಷ್ಟೇ. ಸೊ ಹಾಗೇನಾದರೂ ಆದಾಗ ದಯವಿಟ್ಟು ನಾ ಯಾರನ್ನೂ ನೋಯಿಸಲಿಕ್ಕೆ ಯಾರನ್ನೂ ನೋಯಿಸಲಿಕ್ಕೆ ನಾನು ಪ್ರಯತ್ನಿಸಿಲ್ಲ, ನಾನು ನೋಯಿಸ್ಬೇಕಂತನೂ ಹೇಳೋದಿಲ್ಲ. ನನ್ನ ಉದ್ದೇಶ ಸರಿನೇ ಇರ್ತದೆ, ಅದಕ್ಕೆ ಯಾರೂ ಏನೂ ತಿಳ್ಕೊಬೇಕಾಗಿಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಲಿಕ್ಕೆ ಇಷ್ಟಪಡ್ತೀನಿ ನಾನು.
ಅದಕ್ಕೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಏನಾದರೂ ಹೇಳಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತಾಡಿ ಪ್ಲೀಸ್. ಯಾಕಂದರೆ ಅಲ್ಲಿ ಹೋಗಬೇಡ, ಅಲ್ಲಿ ದೆವ್ವ ಐತಿ ಅಂತೀವಿ ನಾವು, ಹಿಡ್ಕೊಂಡ್ಬಿಡ್ತಾರೆ ರೀ ಮಕ್ಕಳು. ಅದೇ ಅವರ ಅಂಜಿಕೆ ಅಂಜಿಕೆ ಅಂಜುಬಿಡ್ತ ಕಡೆಗೆ ಕಾಲಾಗ್ತದೆ. ನಾವು ಏನೇ ಹೇಳಕ್ಕೆ ಹೋಗ್ತೀವಿ, ಇನ್ನೂ ಎಡಿ ಹಿಡಿಯಾರ್ದೆ ತಿಂದ್ರಪ್ಪ ಅಂತಂದ್ರೆ ದೇವ್ರ ಮುಕ್ಕು ಒಯ್ತಾನ, ದೇವ್ರ ಶಾಪ ಕೊಡ್ತಾನ, ಹೀಗೆಲ್ಲ ಮಾತಾಡ್ತೀವಿ ನಾವು. ಬಟ್ ಮಾತಾಡಿ ಏನೋ ಅಂತೀವಿ, ಇದನ್ನು ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಮುತ್ತಜ್ಜ ಅವರೆಲ್ಲ ಹೇಳ್ಕೊತ ಬಂದಾರ, ನಾವು ಅದನ್ನೇ ಹೇಳಕತ್ತೀವಿ. ಬಟ್ ಈಗಿನ ಮಕ್ಕಳು ಲಗುನ ಕ್ಯಾಚ್ ಮಾಡ್ಕೊತಾರೆ ರೀ, ಪಟಕ್ಕನ ಹಿಡ್ಕೊಂಡ್ಬಿಡ್ತಾರೆ. ಅವ್ರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಆಗ್ತದೆ. ಅದಕ್ಕೆ ಹೆಂಗೆ ಮಾತಾಡಬೇಕು ನಮಗೆ ಅರ್ಥ ಆಗವಲ್ದು ನನಗೆ. ಅದಕ್ಕೆ ನಾವೆಲ್ಲರೂ ಕೂಡಿ ಇಂಥದನ್ನು ಸ್ವಲ್ಪ ಎಚ್ಚರಿಕೆಯಿಂದಿರೋಣ ಅಷ್ಟೇ. ನಾ ತಪ್ಪದಾಗ ನೀವು ಹೇಳ್ರಿ, ನೀವು ತಪ್ಪದಾಗ ನಾವು ಹೇಳ್ತೀನಿ. ಯಾರೂ ಜಾಣರಲ್ಲ, ಯಾರೂ ಏನು ಶಾನ್ಯಾರಲ್ಲ, ಯಾರು ಶಾನ್ಯಾರಲ್ಲ, ಯಾರು ದಡ್ರಲ್ಲ, ಯಾರು ಕ್ರೂರಿ ಅಲ್ಲ, ಯಾರು ದಯಾಳುಗಳು ಅಲ್ಲ. ದಯೆಯೊಳಗೆ ಕ್ರೌರ್ಯ ಅದ, ಶಾನ್ಯತನದೊಳಗೆ ದಡ್ಡತನ ಅದ, ದಡ್ಡತನದೊಳಗೆ ಶಾನ್ಯತನ ಅದ. ಹೌದಾ? ಪರಿಪೂರ್ಣತೆ ಅದು ಯಾರಿಗೂ ಇಲ್ವೇ ಇಲ್ರಿ. ಪರಿಪೂರ್ಣತೆ ಅಂದರೆ ನನ್ನ ಮಟ್ಟಿಗೆ ಭಗವಂತನೊಬ್ಬನೇ ಪರಿಪೂರ್ಣ, ನಾವೆಲ್ಲ ಅಪೂರ್ಣ ರೀ, ಅಪೂರ್ಣ. ಅದಕ್ಕೆ ನಾವು ಮನುಷ್ಯರಾಗಿದ್ದೀವಿ, ಅದಕ್ಕೆ ನಾವು ದುಃಖಮಯ ಆದ ನಮ್ಮ ಬದುಕು ಅಪೂರ್ಣ ಆಗಿದ್ದಕ್ಕೇ ಪೂರ್ಣ ಆಗೋದು ಸಾಧ್ಯವೇ ಇಲ್ಲ. ಸುಮ್ಮನೆ ಒಂದು ಶ್ಲೋಕ ಹೇಳ್ಕೊಂತ ಹೋಗೋದು, ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಅದು ಪೂರ್ಣ, ಇದು ಪೂರ್ಣ. ಪೂರ್ಣದಲ್ಲಿ ಪೂರ್ಣ ಕೂಡಿಸಿದರೆ ಪೂರ್ಣಮೇ ಆಗುತ್ತದೆ, ಪೂರ್ಣದಲ್ಲಿ ಪೂರ್ಣ ಕಳೆದರೆ ಪೂರ್ಣವೇ ಉಳಿಯುತ್ತದೆ ಅನ್ನೋದು ಬರೀ ಹೇಳಿಕೆ ಆಗ್ತದೆ. ಬಟ್ ಆ ಪೂರ್ಣ ಅಂದರೆ ಏನು ಅನ್ನೋದು ನಮಗೆ ಕಲ್ಪನೆ ಇಲ್ಲ, ನಮಗೆ ಗೊತ್ತೇ ಇಲ್ಲ, ನಮಗೆ ಅರಿವೇ ಇಲ್ಲ. ಸೊ ಇಂಥದ್ದೊಂದು ಜ್ಞಾನಕ್ಕೆ ನನ್ನ ಶರಣು ಶರಣಾರ್ಥಿ. ಶ್ರೀ ಗುರುದೇವ್.